ಹೆಲ್ಲೋ my dears, ಇವತ್ತೊಂದು ಅದ್ಭುತವಾದಂಥ ವಿಷಯಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಏನಪ್ಪ ಅಂದರೆ, ಇಷ್ಟಪಟ್ಟಂಥ ಕೆಲಸ ಹೋಯಿತು ಅಥವಾ ಲೈಫಲ್ಲಿ ನಾನು ಅಂದ್ಕೊಂಡಂಗೆ ಯಾವುದೂ ನಡೀತಿಲ್ಲ, ಎಲ್ಲವೂ ನಾನು ಏನು ಬಯಸ್ತೀನಿ ಅದಕ್ಕೆಲ್ಲ ವಿರುದ್ಧ ದಿಕ್ಕಿನಲ್ಲೇ ನಡೀತಿದೆ, ತುಂಬ ವ್ಯಾಪಾರ ವ್ಯವಹಾರ ನಷ್ಟ, ತುಂಬ ಕಷ್ಟ ಜೀವನದಲ್ಲಿ, ಈ ಥರ ತುಂಬ ನೊಂದು ಬೆಂದಿದ್ದರೆ ಈ ಮಾತುಗಳನ್ನು ಕೇಳಿಸ್ಕೊಳ್ಳಿ. ಸಾಲದ ಸುಳಿಯಲ್ಲಿ ಸಿಕ್ಕಿ ಒದ್ದಾಡ್ತಾ ಇದ್ದರೆ, ಮತ್ತು ಸಾಕಪ್ಪ ಈ ಜೀವನ, ಹಣೆ ಬರಹನೇ ಸರಿ ಇಲ್ಲ, ಅದೃಷ್ಟನೇ ಸರಿ ಇಲ್ಲ ಅಂತ ಅನಿಸಿದರೆ, ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಸಾಕಷ್ಟು ಒಂದಷ್ಟು ಸಾಲುಗಳನ್ನು ಹೇಳಿದ್ದಾರೆ. ಅದರಲ್ಲಿ ಕೆಲವೊಂದಿಷ್ಟು ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದು ಮನಸ್ಸಿಗೆ ಮನಸ್ಸಿನ ಭಾರವನ್ನು ಕಡಿಮೆ ಮಾಡುತ್ತೆ, ಜೊತೆಗೆ ಮನಸ್ಸಲ್ಲಿ ಆತ್ಮವಿಶ್ವ ಆತ್ಮವಿಶ್ವಾಸ ಭರವಸೆಯನ್ನು ಮೂಡಿಸುತ್ತೆ. ನಂಬಿಕೆ ಇಟ್ಕೊಳ್ಳಿ, ಬದುಕಲ್ಲಿ ಭರವಸೆ ಇಟ್ಕೊಳ್ಳಿ, ನಂಬಿಕೆ ಇಟ್ಕೊಳ್ಳಿ. ನಾವು ಸುಮ್ಮನೆ ಗೊತ್ತಿಲ್ಲದೆ ಉತ್ತರ ಹುಡುಕ್ತಲೇ ಇರ್ತೀವಿ, ಸಾಕಷ್ಟು ಪ್ರಶ್ನೆಗಳನ್ನು ನಮಗೆ ನಾವೇ ಮಾಡಿಕೊಂಡು ಅಲ್ವಾ. ಹಾಗಾಗಿ ಒಂದಷ್ಟು ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಏನಂದರೆ, ಈ ಕ್ಷಣ ಆ ಭಗವಂತನ ದಾರಿ ನಮ್ಗೆ ಅರ್ಥ ಆಗದೇ ಇರ್ಬೋದು, ಆದರೆ ಮುಂದೆ ಖಂಡಿತ ಅರ್ಥ ಆಗುತ್ತೆ. ಆ ಒಂದು ದಿನ ಬಂದೇ ಬರುತ್ತೆ. ದೇವರು ಯಾವುದೇ ಕೆಲಸವನ್ನು ಉದ್ದೇಶವಿಲ್ಲದೆ ಕಾರಣವಿಲ್ಲದೆ ಮಾಡಿರಲ್ಲ. ಜೀವನದಲ್ಲಿ ಏನಾಗ್ತಿದೆ ಅದಕ್ಕೆ ಖಂಡಿತ ಎಲ್ಲ ನಿಮ್ಮ ಅಭಿವೃದ್ಧಿಗಾಗೇ ಆಗ್ತಾಯಿದೆ. ಹಾಗೆಯೇ ಅದರಲ್ಲಿ ನಂಬಿಕೆ ಇರಲಿ, ಭರವಸೆ ಇರಲಿ. ಕೆಲಸ ತಪ್ಪಿ ಕೆಲಸ ತಪ್ಪಿ ಹೋಗಿರೋದು ನಿಮ್ಮ ಅರ್ಹತೆಗೆ ತಕ್ಕ ಉತ್ತಮವಾದ ಅವಕಾಶ ಕೊಡೋದಕ್ಕೆ ಅಂತ ಆ ಭಗವಂತ ನೀವು ಮಾಡ್ತಾಯಿದ್ದಂಥ ಕೆಲಸ ತಪ್ಪಿಸಿದ್ದಾರೆ. ಉತ್ತಮವಾದ ಅವಕಾಶ ನಿಮ್ಮ ನಿಮಗೆ ಅರ್ಹತೆಗೆ ತಕ್ಕ ಉದ್ಯೋಗ ಸಿಗೋದಕ್ಕೆ ಅಂತ ನಿಮಗೊಂದು ಹೊಸ ಅವಕಾಶನ ಮಾಡಿಕೊಟ್ಟಿದ್ದಾರೆ. ಉದ್ಯೋಗದಲ್ಲಿ ಹಿನ್ನಡೆ ಯಶಸ್ಸಿನ ಹೊಸ ದಾರಿಗೆ ಮಾರ್ವ ಮಾರ್ಗ ಆಗಲಿ ಅಂತ ಹೇಳಿ, ಒಂದು ಹೊಸ ದಾರಿದೀಪ ಆಗಲಿ ಅಂತ ಹೇಳಿ ಮಾಡಿರೋದು. ಹಾಗೆಯೇ ಸಂಬಂಧಗಳಿಂದ ನೋವು ನಿಮ್ಮೊಳಗಿನ ಶಕ್ತಿಯನ್ನು ನಿಮಗೆ ಅರ್ಥ ಮಾಡಿಸೋದಕ್ಕೋಸ್ಕರ, ಹಾಗೆಯೇ ನಿಮ್ಮ ಶಕ್ತಿಯನ್ನು ನಿಮಗೆ ಕಂಡುಕೊಂಡು ನೀವು ಎತ್ತರವಾದ ಮಟ್ಟಕ್ಕೆ ಬೆಳೀಲಿ ಅಂತೇಳಿ. ನೊಂದು ಬೆಂದವರು ಸ್ವಯಂ ತಮ್ಮನ್ನು ತಾವು ಪ್ರೀತಿಸೋದನ್ನು, ತಮ್ಮನ್ನು ತಾವು ಗೌರವಿಸೋದನ್ನು ಕಲಿತು ಸಾಕಷ್ಟು ನೊಂದವರಿಗೆ ಬೆಳಕನ್ನು ಭರವಸೆ ನೀಡ್ತಾರೆ, ಜೊತೆಗೆ ಅವ್ರಿಗೊಂದು ಸಹಾಯ ಮಾಡ್ತಾರೆ, ಸಾಕಷ್ಟು ರೀತಿಯಲ್ಲಿ ಬೆಂಬಲವಾಗಿ ನಿಲ್ತಾರೆ. ನೊಂದು ಬೆಂದಂಥ ಜೀವಗಳು ಮತ್ತಷ್ಟು ಜೀವಗಳಿಗೆ ನೋವು ಕೊಡಲಿಕ್ಕೆ ಹೋಗಲ್ಲ, ಭರವಸೆಯ ಬೆಳಕಾಗ್ತಾರೆ ಅನ್ನೋ ಕಾರಣಕ್ಕೆ ದೇವರು ಇವತ್ತು ಆ ಥರ ಮಾಡಿದ್ದಾರೆ. ಹಾಗೆಯೇ ನಿಮ್ಮ ಒಂದು ಆರೋಗ್ಯ ಸಮಸ್ಯೆ ಖಂಡಿತ ಅದು ನಿಮಗೆ ಶಾಪ ಅಲ್ಲ. ನಿಮ್ಮ ಜೀವನ ಶೈಲಿಯನ್ನು ಉತ್ತಮವಾದ ಆರೋಗ್ಯ ಶ ಆಹಾರ ಶೈಲಿಯನ್ನು ರೂಢಿಸ್ಕೊಳ್ಳಿ ಅಂತ ಆ ದೇವ್ರು ನಿಮಗೆ ಕೊಟ್ಟಂಥ ಉತ್ತಮವಾದ ಅವಕಾಶ. ಹಾಗೆಯೇ ಹಣಕಾಸಿನಲ್ಲಿ ಹೀನಾಯತೆ, ಆರ್ಥಿಕದ ಆರ್ಥಿಕ ವ್ಯವಸ್ಥೆಯಲ್ಲಿ ತುಂಬಾ ಹಿನ್ ಹಿನ್ನಡೆ ಯಾಕಾಗ್ತಾ ಇದೆ ಅಂದರೆ, ಹೊಸ ಅವಕಾಶಗಳಿಗೆ ಹೊಸ ಅವಕಾಶಗಳಿಗೆ ದಾರಿ ಆಗಲಿ ಅಂತ ಆ ದೇವ್ರು ನಿಮಗೆ ಕೊಟ್ಟಂಥ ಅವಕಾಶ. ನಿಮ್ಮ ಪ್ರಯತ್ನ ಸೀಮಿತವಾಗಬಾರ್ದು. ಮುಂದಿನ ದಾರಿಯಲ್ಲಿ ಮತ್ತಷ್ಟು ಜನರಿಗೆ ನಿಮ್ಮ ಯೋಜನೆಗಳು, ನಿಮ್ಮ ಕೆಲಸಗಳು, ನಿಮ್ಮ ಒಂದು ಯಶಸ್ಸು ದಾರಿ ದೀಪವಾಗಲಿ, ಸಾಕಷ್ಟು ಜನರಿಗೆ ಕೆಲಸ ನೀಡುವಂತಾಗಲಿ ಅನ್ನೋದು ಆ ಭಗವಂತನ ಯೋಜನೆ ಆಗಿದೆ. ಇದನ್ನೆಲ್ಲ ಆ ಭಗವಂತ ಭಗವದ್ಗೀತೆಯಲ್ಲಿ ಆಗಲೇ ಹೇಳಿದ್ದಾರೆ. ಆದರೂ ಆದರೂ ಕೂಡ ನಾವು ಉತ್ತರ ಹುಡುಕ್ತಲೇ ಇದ್ದೀವಿ ಅಲ್ವಾ? ಬ ಶ್ರೀಕೃಷ್ಣ ಹೇಳ್ತಾರೆ, ನೀನು ಫಲಕ್ಕಾಗಿ ಕಾರ್ಯ ಮಾಡಬೇಡ, ಆದರೆ ಫಲ ಸಿಗುದಿ ಸಿಗ ಸಿಗಲ್ಲ ಅಂತ ಕೆಲಸನೂ ಮಾಡದೇ ಇರಬೇಡ. ನನ್ನ ಯೋಜನೆ ಯಾವತ್ತೂ ಕಾರಣವಿಲ್ಲದೆ ಉದ್ದೇಶವಿಲ್ಲದೆ ಖಂಡಿತ ಇರಲ್ಲ. ನಿನ್ನ ಕೆಲಸವನ್ನು ನಿರಂತರವಾಗಿ ನಂಬಿಕೆಯಿಂದ ಮಾಡು, ಫಲ ಅದಕ್ಕೇನು ಸಿಗಬೇಕು ಅದನ್ನು ನಾನು ನೀಡೇ ನೀಡ್ತೀನಿ ಅಂತ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ. ಅಂದರೆ ನಾವು ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡಿದಾಗ ಅದಕ್ಕೇನು ಪ್ರತಿಫಲ ಸಿಗಬೇಕು ಖಂಡಿತ ಅದನ್ನು ಆ ಭಗವಂತ ಒದಗಿಸೇ ಒದಗಿಸ್ತಾರೆ. ಹಾಗಾಗಿ ಜೀವನದಲ್ಲಿ ಅದೆಂಥದೇ ಕೆಟ್ಟ ಸಮಯ, ಸಂದರ್ಭ, ಪರಿಸ್ಥಿತಿಯಲ್ಲಿರಬಹುದು, ನಂಬಿಕೆ ಇಟ್ಕೊಳ್ಳಿ, ಭರವಸೆ ಇಟ್ಕೊಳ್ಳಿ. ಮನಸ್ಸನ್ನು ಮಾನಸಿಕವಾಗಿ ದೈಹಿಕವಾಗಿ ನೀವು ಆರೋಗ್ಯವನ್ನು ತುಂಬ ಚೆನ್ನಾಗಿ ಕಾಪಾಡ್ಕೊಳ್ಳಿ. ದೇವ್ರ ಮೇಲೆ ಸಂಪೂರ್ಣವಾಗಿ ವಿಶ್ವಾಸ ಇಡಿ, ನಂಬಿಕೆ ಇಡಿ. ಹಾಗೆ ನಿಮ್ಮ ನೀವು ಮಾಡ್ತಿರುವಂಥ ಕೆಲಸವನ್ನು ಗೌರವಿಸಿ, ಪ್ರೀತಿಸಿ, ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿ. ಆ ಕೆಲಸದಿಂದ ನಿಮಗೆ ಯಶಸ್ಸನ್ನು ಖಂಡಿತ ನೀವು ಗಳಿಸ್ಕೊಂಡೇ ಗಳಿಸ್ಕೊಳ್ತೀರ. ಆ ಒಂದು ದಿನ ಬಂದೇ ಬರುತ್ತೆ. ಆದರೆ ಬಲವಾಗಿ ನೀವು ನಿಮ್ಮ ಜೀವನದ ಮೇಲೆ, ನೀವು ಮಾಡುವಂಥ ಕೆಲಸದ ಮೇಲೆ ನಂಬಿಕೆಯನ್ನು ಇಟ್ಕೊಳ್ಳಿ, ಭರವಸೆಯನ್ನು ಇಟ್ಕೊಳ್ಳಿ, ಎಲ್ಲವೂ ಒಳಿತೇ ಆಗುತ್ತೆ. ತುಂಬ ಕೊರಗ್ತಾ, ತುಂಬ ಯೋಚನೆ ಮಾಡ್ತಾ, ತುಂಬ ಹತ್ತು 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 ಆರೋಗ್ಯವನ್ನು ಹಾಳು ಮಾಡ್ಕೊಳ್ಬೇಡಿ. ಲೈಫಲ್ಲಿ ಇಲ್ಲಿ ಕಷ್ಟಗಳು ಖಂಡಿತ ಶಾಶ್ವತ ಅಲ್ಲ. ಈ ಸಮಯನೇ ಶಾಶ್ವತ ಅಲ್ಲ ಅಲ್ಲ ಅಂದಮೇಲೆ ನಮ್ಮ ಲೈಫಲ್ಲಿ ನಾವು ಸಫರ್ ಆಗ್ತಾ ಇರುವಂತಹ ಸಮಸ್ಯೆಗಳು ಕೂಡ ಶಾಶ್ವತ ಖಂಡಿತ ಅಲ್ಲ. ಇಲ್ಲಿ ಎಲ್ಲವೂ ತಾತ್ಕಾಲಿಕ, ಭರವಸೆ ಇರಲಿ. ಹಾಗೆಯೇ ನಮ್ಮ ಚಾನಲನ್ನು ಲೈಕ್ ಮಾಡಿ, ಸೇ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಮತ್ತಷ್ಟು ನೊಂದಂಥ ಜೀವಗಳಿಗೆ ಸ್ಫೂರ್ತಿ ನೀಡೋದಕ್ಕಾಗಿ ಈ ಒಂದು ವಿಡಿಯೋಸನ್ನು ಹೆಚ್ಚು ಜನರಿಗೆ ಶೇರ್ ಮಾಡಿ, ಒಳ್ಳೊಳ್ಳೆ ಕಮೆಂಟ್ಸ್ ಕೊಡಿ, ಲೈಕ್ಸ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಹೆಚ್ಚು ಜನರಿಗೆ ಶೇರ್ ಮಾಡಿ. Thank you.